ಸ್ನೇಹಿತರೆ, ಈಗ ವಿಶೇಷವಾಗಿ ಈ ಎಳ್ಳಮಾವಾಸ್ಯೆ ಬಗ್ಗೆ ತಿಳಿಸ್ಕೊಡ್ತೇನಂತ. ಅದರಲ್ಲೂ ಕೂಡ ಈ ಸಲ ಎಳ್ಳಮಾವಾಸ್ಯೆ ಬಹಳಷ್ಟು ವಿಶೇಷ ಯೋಗಗಳೊಂದಿಗೆ ಬರ್ತಾ ಇದೆ. ನಿಮ್ಮ ಆರ್ಥಿಕ ನಾಳೆ ಶುಕ್ರವಾರ ದಿವಸ ಅಮಾವಾಸ್ಯೆ ತಿಥಿ ಬೆಳಗಾವಿ ಮುಂಜಾನೆ 4:40 ಕಾಲು ಹಾಕ್ಲಿಕತ್ತದ. ವಿಶೇಷ ಯೋಗವನ್ನು ತರ್ತಾ ಇದೆ. ಅದಕ್ಕಾಗಿ ನಾಳೆ ಒಂದು ಕೆಲಸವನ್ನು ಹೇಳ್ತೀನಿ, ಆ ರೀತಿಯಾಗಿ ಮಾಡಿರಿ. ಆರ್ಥಿಕ ಸಂಕಷ್ಟಗಳೆಲ್ಲವೂ ಎಷ್ಟೋ ರೀತಿಯಲ್ಲಿ ನಿಮಗೆ ಕಡಿಮೆ ಆಗ್ತದೆ. ಮೊದಲು ನಾಳೆ ಈ ಅಮಾವಾಸ್ಯೆ ತಿಥಿಯ ಬಗ್ಗೆ ಅದರ ವಿಶೇಷತೆ ಏನು ಅನ್ನೋದು ತಿಳಿಸ್ಕೊಡ್ತೀನಿ. ನಂತರ ಏನು ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಂತ. ಈ ಎಳ್ಳಮಾವಾಸ್ಯೆಗೆ ಬಹಳಷ್ಟು ಮಹತ್ವದ. ಈ ಸಲ ಎಳ್ಳಮಾವಾಸ್ಯೆ 2 ದಿನ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ, ಶುಕ್ರವಾರ ಮತ್ತು ಶನಿವಾರ. ಶನಿವಾರ ಸೂರ್ಯೋದಯ ನಂತರವೂ ನಮಗೆ ಮುಂದುವರಿತಾ ಇದೆ. ಅಂದರೆ ಶುಕ್ರವಾರ ಶನಿವಾರ 2 ದಿನ ಅಂಥೇಳಿ ಇದನ್ನು ನಾವು ತಿಥಿ ವೃದ್ಧಿ ಅಂತಲೇ ಹೇಳ್ತೇವೆ. ಇನ್ನು ನೆನಪಿಟ್ಕೊಳ್ರಿ, ಶುಕ್ರವಾರ ದಿವಸ ಅಮಾವಾಸ್ಯೆ ಶೂಲ ಯೋಗದಲ್ಲಿ ಬಂದಿರೋದ್ರಿಂದ ಯಾವುದೇ ವಸ್ತುಗಳನ್ನು, ಅದರಲ್ಲೂ ಶುಕ್ರವಾರ ಶನಿವಾರ 2 ದಿನ ಅಮಾವಾಸ್ಯೆ ತಿಥಿಗಳಲ್ಲಿ ಯಾವುದೇ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಶೂಲ ಯೋಗ ನಿಮಗೆ ನಂತರ ಬಹಳಷ್ಟು ದುಃಖವನ್ನು ತಂದುಕೊಡ್ತದೆ. ಅದಕ್ಕಾಗಿ ಶುಕ್ರವಾರ ಆಗಿರ್ಬೋದು, ಶನಿವಾರ ಆಗಿರ್ಬೋದು, ಎರಡೂ ದಿವಸ ಈ ಅಮಾವಾಸ್ಯೆ ತಿಥಿಗಳಲ್ಲಿ ಯಾವುದೇ ವಸ್ತುಗಳನ್ನು ಖರೀದಿ ಮಾಡಬೇಡ್ರಿ. ಬಟ್ಟೆ ಖರೀದಿ ಆಗಿರ್ಬೋದು, ಯಾವುದೇ ವಾಹನ ಖರೀದಿ ಆಗಿರ್ಬೋದು, ಅವು ಯಾವೂ ನಿಮಗೆ ಶುಭವನ್ನು ತಂದು ಕೊಡೋದಿಲ್ಲ. ಇನ್ನು ಪಿತೃಗಳ ತೃಪ್ತಿಗಾಗಿ ಆ ದಿನ ನೀವು ಎಳ್ಳನ್ನು, ಕರಿ ಎಳ್ಳನ್ನು ದಾನವಾಗಿ ಕೊಡಬೇಕು, ಬಹಳಷ್ಟು ಒಳ್ಳೆಯದು. ಯಾವುದೇ ದೇವಸ್ಥಾನ ಇದ್ದರೆ ಕರಿ ಎಳ್ಳನ್ನು ದಾನವಾಗಿ ಕೊಡ್ರಿ. ಅಥವಾ ನಿಮ್ಮ ಮನೆಯಲ್ಲಿ ನಾನಾ ರೀತಿಯ ಕಾಡಾಟಗಳಿದ್ದರೆ ಎಳ್ಳು ಎಣ್ಣೆಯನ್ನು ದಾನವಾಗಿ ದೇವಸ್ಥಾನಕ್ಕೆ ಕೊಡಬೇಕು. ಇನ್ನೊಂದು ವಿಶೇಷ ಹೇಳ್ತೀನಿ ಅಂತ ಹೇಳಿದ್ರೆ, ಸಮಸ್ತ ಸಂಕಷ್ಟಗಳು ದೂರ ಆಗಬೇಕು ಅಂದರೆ ನಾಳೆ ಶುಕ್ರವಾರ ದಿವಸ ಮನೆಯಲ್ಲಿರುವಂಥ ಆರ್ಥಿಕ ಎಲ್ಲ ಸಂಕಷ್ಟಗಳಿಂದ ದೂರ ಆಗಬೇಕು ಅಂದರೆ ನಾಳೆ ಶುಕ್ರವಾರ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಆಗಿರ್ಬೋದು ಅಥವಾ ಸಾಯಂಕಾಲ ಸಮಯದಲ್ಲಿ ಆಗಿರ್ಬೋದು, ನೀವು ಎಳ್ಳನ್ನು ಏನು ಮಾಡಬೇಕು ಅಂದರೆ ಸ್ವಲ್ಪ ಜಜ್ಜಬೇಕು. ಬಿಳಿ ಎಳ್ಳಾಗಿರ್ಬೋದು ಅಥವಾ ಕರಿ ಎಳ್ಳಾಗಿರ್ಬೋದು, ಸ್ವಲ್ಪ ಜಜ್ಜಿ ಅದಕ್ಕೆ ಬೆಲ್ಲವನ್ನು ಸೇರಿಸಿಕೊಂಡು ಆ ಕರಿ ಎಳ್ಳು ಮತ್ತು ಕರಿ ಎಳ್ಳರೆ ಅಥವಾ ಬಿಳಿ ಎಳ್ಳರೆ ಸ್ವಲ್ಪ ಜಜ್ಜಿ ಆ ಏನು ಪುಡಿ ಮಾಡಿರ್ತಿರಲ್ಲ ಆ ಎಳ್ಳು ಪುಡಿಯಲ್ಲಿ ಬೆಲ್ಲವನ್ನು ಸೇರಿಸ್ಕೊಂಡು ಲೀಲಾಂಜನ ಮಾಡಿ ಅದರಲ್ಲಿ ದೀಪವನ್ನು ಹಚ್ಚಿ ದೇವ್ರ ಮುಂದೆ ದೀಪ ಹಚ್ಚಿ ಇಡ್ಬೋದು ಅಥವಾ ದೀಪದ ಆರತಿಯನ್ನು ಸಹ ಮಾಡ್ಬೋದು. ಈ ಎಳ್ಳು ದೀಪದಿಂದ ಮಾಡಿದಂಥ ನಾಳೆ ವಿಶೇಷವಾಗಿ ಎಳ್ಳು ಅಮಾವಾಸ್ಯೆ ಇರೋದ್ರಿಂದ ಲಕ್ಷ್ಮೀ ದೇವಿಗೆ ಕರಿ ಹರಿತದ ಅಂತ ಹೇಳ್ತೇವೆ. ಈ ಎಳ್ಳಮಾವಾಸ್ಯೆ ದಿವಸ ಆಕೆಯ ಮುಂದೆ ಎಳ್ಳಿನ ದೀಪ ಹಚ್ಚಬೇಕು. ಎಳ್ಳು ಮತ್ತು ದೀಪವನ್ನು, ಅಂದರೆ ಎಳ್ಳನ್ನು ಕುಟ್ಟಿ ಸ್ವಲ್ಪ ಪುಡಿ ಮಾಡಿ ಅದಕ್ಕೆ ಬೆಲ್ಲವನ್ನು ಸೇರಿಸ್ಕೊಂಡು ಅದನ್ನು ನೀಲಾಂಜನ ತರಹ ಮಾಡಿಕೊಳ್ಬೇಕು. ಮಾಡಿಕೊಂಡು ಒಂದು ತಟ್ಟೆಯಲ್ಲಿ ಇಟ್ಟು ಅದಕ್ಕೆ ಎಳ್ಳು ದೀಪವನ್ನು ಹಚ್ಚಬೇಕು. ಇದನ್ನು ನೀವು ಸಾಯಂಕಾಲನೂ ಹಚ್ಬೋದು ಅಥವಾ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನು ಯಾರು ಮಾಡ್ತೀರಿ ಅಥವಾ ಮನೆ ಕುಲದೇವ್ರ ಮುಂದೆನೂ ಕೂಡ ಹಚ್ಚಬಹುದು. ಈ ರೀತಿಯಾಗಿ ಹಚ್ಚೋದ್ರಿಂದ ನಿಮ್ಮ ಆರ್ಥಿಕ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ಇದೊಂದು ವಿಶೇಷತೆಯನ್ನು ಈ ಎಳ್ಳಮಾವಾಸ್ಯೆಗೆ ಸಮಯವನ್ನು ಕೂಡ ಹೇಳ್ತೀನಿ, ಸಮಯವನ್ನು ನೋಟ್ ಮಾಡಿ ಇಟ್ಕೊಳ್ರಿ. ನಾಳೆ ಕುಲದೇವರ ಪೂಜೆ ಆಗಿರ್ಬೋದು ಅಥವಾ ಲಕ್ಷ್ಮೀ ದೇವಿಯ ಪೂಜೆಯನ್ನು ಆಗಿರ್ಬೋದು. ಸಮಯವನ್ನು ಹೇಳ್ತೀನಿ, 5:30 6:20. ಇದನ್ನು ಬ್ರಾಹ್ಮಿ ಮುಹೂರ್ತ, ಬ್ರಹ್ಮಯೋಗ ನಾಳೆ ದಿವಸ ಪ್ರಾಪ್ತಿಯಾಗಲಿಕ್ಕತ್ತದ. ಈ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿ ದೀಪವನ್ನು ಹಚ್ಬೋದು. ಇನ್ನು ಅಷ್ಟು ಬೆಳಗ್ಗೆ ಆಗೋದಿಲ್ಲ ಅಂತಂದರೆ ಎರಡನೇ ಮುಹೂರ್ತ ಅತ್ಯಂತ ಶುಭವನ್ನು ತಂದುಕೊಡುವಂಥದ್ದು 8:25 9:45. ಇದು ಕೂಡ ಬಹಳಷ್ಟು ಒಳ್ಳೆಯ ಫಲವನ್ನು ನಮಗೆ ತಂದುಕೊಡ್ತಾ ಇದೆ. ಇನ್ನು ಸಾಯಂಕಾಲ ಸಮಯದಲ್ಲೇ 5:40 8:50 ಒಳಗೆ ಆವಾಗ ಕೂಡ ನಿಮಗೆ ಹಚ್ಚಲಿಕ್ಕೆ ಅನುಕೂಲ. ಬೆಳಗ್ಗೆ ಆದರೆ ಬೆಳಗ್ಗೆನೂ ಹಚ್ಬೋದು, ಸಾಯಂಕಾಲ ಎರಡು ಹೊತ್ತು ಹಚ್ತೀರಿ ಅಂದರೆ ಹಾಗೂ ಮಾಡ್ಬೋದು. ಈ ರೀತಿಯಾಗಿ ನಂತರ ಆ ಎಳ್ಳು ಬೆಲ್ಲವನ್ನು ನೀವು ಅಂದರೆ ದೀಪ ಶಾಂತ ಆದಮೇಲೆ ಅದನ್ನೇನು ಎಳ್ಳು ಮತ್ತು ದೀಪವನ್ನು ಹಚ್ಚಿಟ್ಟಿರ್ತಿಲ್ಲ, ಅದನ್ನು ಯಾವುದಾದ್ರೂ ಗಿಡದಲ್ಲಿ ಹಾಕಬೇಕು. ಈ ರೀತಿಯಾಗಿ ಎಳ್ಳು ಮತ್ತು ಬೆಲ್ಲವನ್ನು ತೆಗೆದುಕೊಂಡು ದೀಪವನ್ನು ಹಚ್ಚಿ ಅದರಲ್ಲಿ ನೀವು ಹೂಬತ್ತಿ ಹಾಕ್ಬೋದು ಅಥವಾ ಎಳ್ಳುಬತ್ತಿಯನ್ನು, ಹೂಬತ್ತಿ ಯಾವುದೇ ಬತ್ತಿ ಹಾಕಿದರೂ ಜೋಡು ಬತ್ತಿಯನ್ನು ಹಾಕಿ ತುಪ್ಪ ಅಥವಾ ಎಣ್ಣೆ ಯಥಾಶಕ್ತಿ, ನೀವು ತುಪ್ಪ ಹಾಕಿದರೂ ಒಳ್ಳೆಯದು ಅಥವಾ ಎಳ್ಳೆಣ್ಣೆ ಹಾಕಿದರೂ ಒಳ್ಳೆಯದು. ಆ ದೀಪವನ್ನು ಹಚ್ಚಿ ನೀವು ಲಕ್ಷ್ಮೀ ದೇವಿ ಮುಂದೆ ಇಡ್ಬೋದು ಅಥವಾ ಆರತಿ ಮಾಡ್ಬೋದು. ಅದು ಹೇಗೆ ಮಾಡಿದರೂ ನಡೀತದೆ. ಆದ್ರೆ ಆ ಎಣ್ಣೆ ಏನು ಹಾಕಿರ್ತಿರಲ್ಲ, ಅಂದರೆ ಎಳ್ಳೆಣ್ಣೆ ಅಥವಾ ತುಪ್ಪ ಏನು ಆ ಎಳ್ಳಿನ ಒಂದು ನೀಲಾಂಜನ ಇರ್ತದಲ್ಲ, ಆ ಬೆಳಕಿನಲ್ಲಿ ಲಕ್ಷ್ಮೀ ದೇವಿಯ ಮುಖವನ್ನು ನೋಡ್ಕೊಳ್ಬೇಕು. ನಮ್ಮ ಎಲ್ಲ ಸಂಕಷ್ಟಗಳು ದೂರ ಆಗಲಿ. ನಾಳೆ ದಿವಸ ಎಳ್ಳಮಾವಾಸ್ಯೆ ದಿವಸ ಶುಕ್ರವಾರ ವಿಶೇಷ ಯೋಗದಲ್ಲಿ ನಮಗೆ ಪ್ರಾಪ್ತಿ ಆಗ್ತಾ ಇರೋದ್ರಿಂದ ಎಲ್ಲ ನಮ್ಮ ಮನೆಯ ಸಂಕಷ್ಟಗಳು, ಆರ್ಥಿಕ ಸಂಕಷ್ಟಗಳನ್ನು ದೂರ ಮಾಡು ಅಂತ ಬೇಡ್ಕೊಂಡು ಆ ದೀಪವನ್ನು ಹಚ್ಚಬೇಕು. ಈ ರೀತಿಯಾಗಿ ನಾಳೆ ದಿವಸ ವಿಶೇಷವಾಗಿ ಎಳ್ಳಿನ ದೀಪವನ್ನು ಲಕ್ಷ್ಮೀ ದೇವಿಯ ಮುಂದೆ ಹಚ್ಚೋದ್ರಿಂದ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ಇನ್ನು ನಾಳೆ ಯಥಾಶಕ್ತಿಯಾಗಿ ಎಳ್ಳನ್ನು ದಾನವಾಗಿ ಈಶ್ವರ ದೇವಸ್ಥಾನಕ್ಕಾಗಿರ್ಬೋದು ಅಥವಾ ವಿಷ್ಣುವಿನ ದೇವಸ್ಥಾನಕ್ಕಾಗಿರ್ಬೋದು ದಾನವಾಗಿ ಸಹ ಕೊಡ್ಬೋದು. ಇದರಿಂದ ಶನಿದೇವರು ಪ್ರೀತನಾಗ್ತಾರೆ, ನಮ್ಮ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ಇನ್ನು ಪುಷ್ಯಮಾಸ ಶುರು ಆಗ್ತದೆ. ಮಾರ್ಗಶಿರ ಮಾಸ ಮುಗೀತು, ಇನ್ನು ಪುಷ್ಯಮಾಸ. ಪುಷ್ಯಮಾಸದ ಮಹತ್ವ ಏನು ಅಂಥೇಳಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಒಂದು ವಿಶೇಷವಾದ ವ್ರತಗಳು ಸಹ ನಾಳೆ ದಿವಸ, ಅಂದರೆ ಅಮಾವಾಸ್ಯೆ ನಂತರ ಏನು ಪ್ರತಿಪದ ಬರ್ತದೆ, ಪುಷ್ಯಮಾಸದಲ್ಲಿ ಮಾಡುವಂಥ ವ್ರತಗಳು ಶುರು ಆಗ್ತದೆ. ಆ ವ್ರತಗಳನ್ನು ನಾನು ಮತ್ತೆ ನಾಳೆ ಮುಂದುವರಿಸ್ತೇನಂತೆ. ಈಗ ನಾಳೆ ದಿವಸ ತಪ್ಪದೇ ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ಸಂಕಷ್ಟಗಳು ದೂರ ಆಗಬೇಕು ಅಂತ ಬೇಡ್ಕೊಂಡು ಎಳ್ಳಿನ ದೀಪವನ್ನು ನಿಮ್ಮ ಕುಲದೇವ್ರ ಮುಂದೆ ಆಗಿರ್ಬೋದು, ನಿಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ಇದ್ದರೆ ಲಕ್ಷ್ಮೀದೇವಿ ಮುಂದೆ ಹಚ್ಚಿರಿ. ಅಕಸ್ಮಾತ್ ನಾವು ಲಕ್ಷ್ಮೀದೇವಿ ಫೋಟೋ ಇಲ್ಲ, ಕಲಶ ಇಲ್ಲ ಅನ್ನೋದಾದರೆ ನೀವು ನಿಮ್ಮ ಕುಲದೇವರ ಮುಂದೆ ಸಹ ಹಚ್ಬೋದು. ಈ ರೀತಿಯಾಗಿ ನಾಳೆ ದಿವಸ ಹಚ್ಚಿ ಸಂಕಷ್ಟಗಳು ದೂರ ಆಗಂತೆ ಬೇಡ್ಕೊಳ್ರಿ. ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಯಾವುದೇ ನಾಳೆ ಶನಿವಾರ ಆಗಲಿ, ಶುಕ್ರವಾರ ಆಗಲಿ, ಶನಿವಾರ ಆಗಲಿ, 2 ದಿವಸ ಅಮಾವಾಸ್ಯೆ ತಿಥಿ ಪ್ರಾಪ್ತಿಯಾಗಿರೋದ್ರಿಂದ ಯಾವುದೇ ವಸ್ತುಗಳನ್ನು ಕೊಂಡುಕೊಳ್ಳಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಶೂಲ ಯೋಗ ನಿಮಗೆ ದುಃಖವನ್ನು ತಂದು ಕೊಡ್ತದೆ. ಜೊತೆಗೆ ನಂತರ ಬರುವುದು ಗಂಡ ಯೋಗ. ಇವೆರಡೂ ಯೋಗಗಳು ಅತೀ ಭಾರಿಯಾಗಿರೋದ್ರಿಂದ ಅದನ್ನು ನಾವು ಹೇಳ್ತೇವೆ. ಜ್ಯೋತಿಷ್ಯದ ಪ್ರಕಾರ ಹೇಳಬೇಕು ಅಂದರೆ ಅತಿ ದುಃಖವನ್ನು ತಂದು ಕೊಡುವಂಥದ್ದು, ಅಂದರೆ ನಾವು ಏನು ಅಂದ್ಕೊಂಡಿರ್ತೀವೋ ಅದರ ವಿರುದ್ಧವೇ ನಮಗೆ ಫಲವನ್ನು ಕೊಡುವಂಥದ್ದು. ಅದಕ್ಕಾಗಿ ಶೂಲಯೋಗದಲ್ಲಿ ಮಾಡಿದಂಥ ಕೆಲಸ ನಮಗೆ ಯಾವುದೂ ಫಲವನ್ನು ತಂದು ಕೊಡುವುದಿಲ್ಲ. ಇನ್ನು ಗಂಡಯೋಗ ಅಪಾಯವನ್ನು ತಂದು ಒಡ್ಡುತ್ತದೆ. ಅದಕ್ಕಾಗಿ ಈ ಎರಡೂ ಯೋಗಗಳು, ಅದರಲ್ಲಿ ಅಮಾವಾಸ್ಯೆ ತಿಥಿ ಕೂಡ ಯಾವುದೇ ಶುಭ ಕಾರ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳ್ತೇವೆ. ಈ ರೀತಿ ಇದ್ದಾಗ ಖರೀದಿ ಮಾಡಿದಂಥ ವಸ್ತುಗಳು ನಮ್ಮ ಜೀವನದಲ್ಲಿ ಬಹಳಷ್ಟು ದುಃಖವನ್ನು ತಂದುಕೊಡ್ತದೆ. ಅದಕ್ಕಾಗಿ ಈ ರೀತಿಯಾಗಿ ಶುಕ್ರವಾರ ಶನಿವಾರ ಯಾವುದೇ ವಸ್ತುಗಳನ್ನು ಖರೀದಿ ಮಾಡಬೇಡ್ರಿ. ಪೂರ್ಣ ವಿವರವಾಗಿ ನಾಳೆ ಎಳ್ಳಮಾವಾಸ್ಯೆ ಮನೆಯಲ್ಲಿ ಕುಲದೇವರ ಪೂಜೆಯನ್ನು ಮಾಡಿರಿ, ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಿರಿ. ಎರಡೂ ದಿನವೂ ಕೂಡ ಪೂಜೆ ಪುನಸ್ಕಾರವನ್ನು ತಪ್ಪದೆ ಮನೆಯಲ್ಲಿ ಮಾಡಿರಿ. ಆದಷ್ಟು ಎಲ್ಲಿಯೂ ಪ್ರವಾಸಕ್ಕೆ ಹೋಗಬೇಡ್ರಿ. ಅಮಾವಾಸ್ಯೆ ದಿವಸ ಪ್ರವಾಸ ವ್ಯರ್ಜ ಅಂತ ಹೇಳ್ತದೆ ಶಾಸ್ತ್ರ. ಅದಕ್ಕಾಗಿ ಅದರಲ್ಲಿಯೂ ಈ ರೀತಿ ಯೋಗಗಳು ಕೂಡಿ ಬಂದಾಗ ಅವು ನಿಮಗೆ ಯಾವುದೇ ಪ್ರವಾಸಗಳು ಕೂಡ ದುಃಖವನ್ನು ತಂದುಕೊಡ್ತದೆ. ಅದಕ್ಕಾಗಿ ಮನೆಯಲ್ಲೇ ಇದ್ದುಕೊಂಡು ಯಾವುದೇ ವಾಹನ ಚಲಾಯಿಸೋದಾಗಲಿ ಅಷ್ಟೊಂದು ಒಳ್ಳೆಯದಲ್ಲ. ಅದಕ್ಕಾಗಿ ಆ ದಿನ ವಾಹನ ಚಲಾಯಿಸಬಾರ್ದು ಅಂತಲೇ ಅಮಾವಾಸ್ಯೆ ದಿವಸ ವಾಹನ ಲಕ್ಷ್ಮೀ ಪೂಜೆಯನ್ನು ಮಾಡಿ ಇಟ್ಟಿರ್ತಾರೆ. ಅದಕ್ಕಾಗಿ ಅಮಾವಾಸ್ಯೆ ದಿವಸ ಆದಷ್ಟು ಪ್ರವಾಸ ಕೈಗೊಳ್ಳೋದು ಒಳ್ಳೆಯದಲ್ಲ. ಈ ರೀತಿಯಾಗಿ ಅದರಲ್ಲಿ ನಾಳೆ ವಿಶೇಷ ಯೋಗದಲ್ಲಿ ಬಂದಿರೋದ್ರಿಂದ ಈ ದೀಪವನ್ನು ಹಚ್ಚಿ ಬೇಡ್ಕೊಳ್ರಿ, ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ಇನ್ನು ಪುಷ್ಯಮಾಸ ಅದ್ರ ಮುಂದಿನ ನಮ್ಮ ವಿಡಿಯೋದಲ್ಲಿ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಮತ್ತೆ ಸಿಗ್ತೀನಿ. ನಮಸ್ಕಾರ.